ನಮಸ್ಕಾರ ರೀ ಕಬ್ಬಿನ ಗ್ಯಾಂಗಿನ ಮಂದಿಗೆ. ಈ ಹಿಂದ ಸಂಕ್ರಮದ ಪಾರ್ಟಿ ಲಪಡ ಎಲ್ಲೆಲ್ಲ ಏನೇನ ಆಗ್ತದ, ಮಾಲಕನ ಪರಿಸ್ಥಿತಿ ಹೆಂಗ ಆಗ್ತದ, ಪಾರ್ಟಿ ಮಾಡ್ರ ಏನೇನ ಪ್ರಾಬ್ಲಮ್ಗಳನ್ನ ಎದುರಿಸ್ತಾನೋ ಮಾಲಕ ಅಂತ ನೋಡಿದ್ರಿ. ಆದ್ರೆ ಇವತ್ತ ರೌಂದಿ ಲಪಡ. ಇದು ಏನು ತಮ್ಮ ರೌಂದಿ ಲಪಡ? ಇದು ಗಾಂಧವ್ರು ಮಾಡೋದು ವಿಡಿಯೋ ಇದ. ನೀ ಯಾಕೆ ಫ್ಯಾಕ್ಟ್ರಿಗೆ ಯಾಕೆ ತಂದ್ ಹಾಕಾಕತಿ? ಇದು ಗಾಂಧವ್ರಿಗೆ ಸಂಬಂಧ ಬರಂಗಿಲ್ರಿ, ಇದು ಪಕ್ಕ ಪಡಾನಿಗೆ ಸಂಬಂಧ ಬರ್ತದ. ಇದು ಹೇಳ್ಕಿ ಲಪಡ ನನಗ ಅನ್ಸೋ ಮಟ್ಟಿದ್ರ. ಇದು ಏನ ರೌಂದಿ ಲಪಡ ಐತಿರ್ಲ, ಒಟ್ಟ ಒಂದ್ ರೌಂದಿನೂ ಸೋರಂಗಿಲ್ರ. ಸೋರಿ ಮತ್ತ ಅವ್ರ ಮನ್ಯಾನ ದೇವ್ರ ಸೊಟ್ಟ ಹಾಕವ್ರಿ. ಒಟ್ಟ ಬಡ್ಡಿ ಕಡಿದು ತುದಿ ಕಡಿದು, ಬಡ್ಡಿ ಕಡಿದು ತುದಿ ಕಡಿದು, ಆ ಫ್ಯಾಕ್ಟ್ರಿಗೆ ಏನ ರೌಂದಿ ತುಂಬ್ಕೊಂಡ್ ಹೋಗ್ಕಾರೋ ಇನ್ನು ಕಬ್ಬು ತುಂಬ್ಕೊಂಡ್ ಹೋಗ್ಕಾರೋ ಒಂದು ಅರ್ಥ ಆಗ್ಲಕತ್ತದ. ಆ ಗಾಡಿಗಳು ಟ್ರ್ಯಾಕ್ಟರ್ಗಳು ನೋಡ್ಬೇಕ್ರೆ ಸಿಕ್ಕಾಪಟ್ಟೆ ತುಟ್ಟಿ ಕಿಮ್ಮತ್ ಟ್ರ್ಯಾಕ್ಟರ್ ಇರ್ತಾವ, 20 ಲಕ್ಷ 30 ಲಕ್ಷ ಟ್ರ್ಯಾಕ್ಟರ್ ಇರ್ತಾವ. ಆ ಕಬ್ಬ ಕಾಣ್ತಿರಂಗಿಲ್ಲ, ಬರೀ ಎದ್ದು ರೌಂದಿ ಕಾಣ್ತಿರ್ತೈತಿ. ಟ್ರ್ಯಾಕ್ಟರ್ ಕಿಮ್ಮತ್ ಹೊಂಟದ. ಬಡ್ಡಿ ಕಡಿದು ತುದಿ ಕಡಿದು, ಬಡ್ಡಿ ಕಡಿದು ತುದಿ ಕಡಿದು, ಇಂತಾ ಬರೀ ರೌಂದಿ ಹಿಂಗ್ ಮಾಡಿ ಅವ ರೈತ ನೇತ ಹೊಯ್ಕಾಕತ್ತ. ಹೊಲ್ದಾಗ ರೌಂದಿ ಇಲ್ರೋ, ರೌಂದಿ ಇಲ್ರೋ, ಅರ್ಶಿನ ಕೂಸಾಕಿಲ್ಲ, ರೌಂದಿ ಇಲ್ಲ ನಮಗ, ದನಗೋ ಕಾಲ ಹೋಗ್ಯಾಕ ರೌಂದಿ ರೌಂದಿ ತರಾಕ ಮತ್ತ ಅವ್ ಬೇರೆ ಹೊಲಕ್ಕೆ ಹೋಗ್ಬೇಕಾಯ್ತು. ಇವನ್ ಹೊಲ್ದಾಗ 10 ಎಕರೆ ಕಬ್ಬಿದ ಕರೆ ರೌಂದಿ ಇಲ್ಲ. ಬಡ್ಯಾಸಾಗ ಬಳದ್ ಮಣಸಾಕ ಹೇರಪ್ಪ ಹೇಳಾಕ್ ಬರಂಗಿಲ್ಲ. ಹಂಗ ಕಾಲ್ ಮಾಡಿ ಬಂದ್ಬಿಟ್ಟದ. ತ್ರಾಸಿಲ್ಲ, ಒಟ್ಟ ತ್ರಾಸಿಲ್ಲ. ಬಡ್ಡಿ ತುದಿ ಕಡ್ದು ಬಿಡುದು, ಹೇರ್ ಬಿಡುದು. ಲೋಡಿ 2 ತಾಸ್ನೇ ಲೋಡ್, 15 ಮಂದಿ ಇದ್ರೆ 2 ತಾಸ್ನೇ ಲೋಡ್, ಟ್ರ್ಯಾಕ್ಟರ್ ಲೋಡ್ ಲೋಡ್ ಆಗೋದು ಏನ್ ಮಾಡ್ತದ? ಬಡ್ಡಿ ತುದಿ ಕಡ್ದು ಬಿಡುದ. ಆ ಹಿಂದಕ್ಕೆ ಬೀಜಕ್ಕೆ ಹಚ್ಚಾಕ ಕಬ್ಬ ಕಡಿತಿರ್ ಕೊಯ್ತಾನ, ಆ ಅತಿ ಹೊಳದ ಅವ್ರು ಸುಲಿತಿರ್ ಬಿಡ. ರೈತ ಬಂದ, ತಮ್ಗೋರ್ ಹಿಂಗ್ಯಾಕ ಕಬ್ಬ ಕಡಿಯಾಕತ್ತೀರಿ, ಹಿಂಗ ನೀವು ಕಬ್ಬು ಕಳಿಸ್ರ ನನ್ನ ಕಬ್ಬ ಸಿಕ್ಕಾಪಟ್ಟಿ ಕಟ್ ಮಾಡ್ತಾನೆ, 20% 10% ಕಬ್ಬು ಕಟ್ ಮಾಡ್ತಾನೆ, ಇದು ಇಟ್ಟು ಹೊಲ ನಂದು ತಂದ್ರ ಅವನ ಜೋಡಿ ಏನ್ ಮಾತಾಡುದು? ಆ ಫ್ಯಾಕ್ಟ್ರಿ ನೋಡ, ಆ ಫ್ಯಾಕ್ಟ್ರಿನ ಸರಿ ಇಲ್ಲದ, ಫ್ಯಾಕ್ಟ್ರಿನ ಸರಿ ಇಲ್ಲ ತನ ಫ್ಯಾಕ್ಟ್ರಿಗೆ ಒಂದು 108 ಮಾತು ಹೇಳಿ ಗಾಡಿ ಬಾಡ್ ತೆಗಿಸಿ ಬೇರೆ ಕಡೆ ಕಳಿಸ್ಬಿಡುದು, ಮತ್ ಬೇರೆ ಕಡೆ ಕಳಿಸ್ಬಿಡುದು. ಬಟ್ ಹಿಂಗ್ ಮಾಡುದು ಚೀಸ. ಆದ್ರ ರೈತ ಏನ್ ತಿಳ್ಕೊಬೇಕು, ಸಮಸ್ಯೆ ಇವರಲ್ಲಿ ಇಲ್ಲ, ಫ್ಯಾಕ್ಟ್ರಿಯಾಗ ಏನೋ ಸಮಸ್ಯೆ ಐತೆ, ಅವರ ಏನೋ ಮಾಡಾಕತ್ತಾರ ತಗದ, ಏನೋ ಅವರ ಗದಲ್ ಭಾಷೆಗಳು ಮಾಡಾಕತ್ತಾರ ಅಂತ ನೀವು ತಿಳ್ಕೊಬೇಕು. ಮತ್ ನಾವು ಪಾಸ್ ಆಗ್ಬೇಕ್ರಲ್ಲ. ಹಿಂಗ ಹಿಂಗ ಮಾಡುದ. ನಿಮ್ ಮಾಲಕ್ ಬಂದ್ ಏನಾರ ಕೇರ ಹಿಂಗ್ಯಾಗ ರೌಂಜಿ ಬಿಡಾತ್ರ ಕೇರ ಮಾಲಕನ್ ಬೈದ. ಅವಾಗ ಹೆಂಗ ಹೊಲದ ಮಾಲಕ್ ಏನ್ ಬಿಡುವಪ್ಪ, ಉಪಯೋಗ ಇಲ್ಲ ಹಡ್ಸಿ ಮಗ. ಹೊಲ್ದಾಗ ರೌಂದಿ ಊಟ ಕಾಯ್ಬಾಡ್ರಪ್ಪ, ನನಗೆ ಸುಡಾಕ್ ನಿಗಂಗಿಲ್ಲ, ಬಳ್ಯಾಕ್ ನಿಗಂಗಿಲ್ಲ, ಅತ್ತ ಎಲ್ಲ ಬಡ್ದ್ ಕಳ್ಸಿರ್ತದ. ಹಿಂಗ ಅಂದ್ಬಿಟ್ಟಾನ. ಮತ್ತ ಕುಡ್ಯಾಕ ನೀರ್ ತಂದಿಲ್ಲ, ಚಾ ಸೈತಾರ ಅವ್ರ ಏನ್ ಮಾಡು, ಬಡ್ದು ಹೋಗುದು ಹೋಗು, ನಮ್ಗೇನ್ರ ಆಗೈತಿ, ಕಡಿಯೋದ ಕಡಿದು ಬಿಟ್ಟು ಹೋಗೋದು ಹೋಗ್ತು. ಮಾಲಕ ಕಬ್ಬು ಕಡ್ದ ಸಾಕಾಗಿರ್ತದ, ಗ್ಯಾಂಗ್ ಬಂದಿದ್ದ ಪುಣ್ಯ ಆಗಿರ್ತದ. ಲಕ್ಷ ಗಂಟೆ ಅಡ್ವಾನ್ಸ್ ಕೊಟ್ರು ಅವ್ ಹೇಳ್ದಂಗ ಅವ್ನ್ ತಗ್ಗಿ ಬಗ್ಗಿ ನಡಿಬೇಕು ಬಾಳೆ ಹಾಕ್ಯದ. ಹಂಗಾಗಿ ನಡ್ರಿ ನಿಮ್ದು ಜಾತ್ರೆ ನಡಸ್ರ ಅಂದಂಗ. ಆ ಕಡೆ ಫ್ಯಾಕ್ಟ್ರಿ ಸಾಹೇಬ್ಗಳು ಏನಾರು ಬಂದು ಕೇರ ಮಾಲಕನ ಮತ್ತು ರೈತನ ಕೂಡ ಊದಾಕುದು. ಇವ್ರ ಒಟ್ಟು ಇವರ ಶ್ರೇಷ್ಠರು ಅಲ್ಲಿ, ಇವರ ದೊಡ್ಡ ಕವಿಗಳು, ದೊಡ್ಡ ಶ್ರೇಷ್ಠರು, ಇವ್ರು ಮಾಡಿದ ಕರೆ. ಆ ಫ್ಯಾಕ್ಟ್ರಿ ಸಾಹೇಬ್ಗಳು ಮುಂದೆ ಏನ್ ಹೇಳೋದ, ಏ ನಮ್ಮ ಮಾಲಕ್ ಹಿಂಗ ಏನ್ರಿ ಕಡಿಯಾಕ, ನಮ್ ಗಾಡಿ ಮಾಲಕ್ ಹಿಂಗ ಏನ್ ಕಡಿಯಾಕ, ಅವ ಒಟ್ಟ ಒಂದ್ ರೌಂದಿ ಸೋರಂಗಿಲ್ಲ, ಆರಾಮ್ ಸರಿ ಕಡು ಗಿರಿ ಏರಿ ನೀವ್ಯಾಕ ತ್ರಾಸ ಹಾಕತ್ರಿ ತಮ್ಮಗೋರಿ. ಅವ್ ಬಂದ್ ನಿಂತು ಬಯಾಕತ್ತಾನ ಹಸನ್ ಸೋರಿ, ಅದಕ್ಕಾಗಿ ನಾವ್ ಹಿಂಗ್ ಮಾಡಾಕತ್ತ ಅವ್ನ ಮುಂದೆ ಹಿಂಗ್ ಹೇಳುದು. ಇವ್ರು ಮೂರು ಮಂದಿ ಒಟ್ಟಿಗೆ ಸೇರಂಗಿಲ್ಲ ತಂದ್ರ ಅವ್ರಿಗೆ ಗೊತ್ತಿರ್ತದ. ಅವ್ ಮೂರು ಮಂದಿ ಒಟ್ಟಿಗೆ ಸೇರ ಇವ್ರು ಉಳ್ಗಾಲಿಲ್ಲ ತಂದ್ರ ಇವ್ರಿಗೂ ಗೊತ್ತಿರ್ತದ. ಮಾಡ್ಲಿ ನಾಗ ಅಲ್ಲೇ ಹೋಯ್ತಾರ ಕರೆ.
ಒಟ್ಟ ಹೇಳ್ತ ಬಡ್ಡಿ ತುದಿ ಕಡಿದು ಸ್ವಚ್ಛ ಮಾಡಿ ಎಲ್ಲ ಸ್ವಚ್ಛ ಅವನು ಆ ಬೇಗ ಕಬ್ಬಿನ ಗಡ್ಡಿ ಕಿತ್ತು ಹೇಳಾರ ಕರೆ. ಅದು ಏನ್ ಬಗ್ಗೆ ಬಿಟ್ಟಾರೆ ಆಮಲ್ಪ ಅದು ಅದು ಏನ್ ಹೊಳ್ಳಿ ಅದು ಎರಡನೇ ಕೂಲಿ ಮತ್ತ್ ಮೂರನೇ ಕೂಲಿ ಚಿಗಿತೈತಿ ತಂದ್ ಬಿಟ್ಟಾರೆ. ಮತ್ತ ಇಲ್ಲ ಅಂದ್ರ ಆಕಿನ ಸಟ್ಟ ಕಿತ್ತು ಹೇರಿ ಬಿಡ್ತಾರೆ. ಆಮ ಒಟ್ಟ ಹಿಂಗ ಇಬ್ರು ಮೂರ್ ಮಂದಿ ಗಡ್ಡಿ ಕೀಳುದು ತೊಂದ್ ಹೇರಿ ಬಿಟ್ಬಿಡ್ತಾವ. ಒಟ್ಟ ಕಿಡಿಯಂಗಿಲ್ಲ, ಅದ್ ಮುಂದಿನ ತುದಿ ಸಹ ಕಿಡಿಯಂಗಿಲ್ಲ. ಒಟ್ಟ ಇವ್ರ ತಮ್ಮ ದನ ಕರಗಳಿಗೆ ಒಂದ್ ಎರಡ್ ಪೈಡಿ ಮೇವು ಆಗೋದು ಅಟ್ಟ ನೋಡ್ತಾರೆ. ಅಲ್ಲಿ ಮಟ್ಟ ಮತ್ತ ಪದ್ದಸರ್ಲೆ ಅವನ್ನ ಅವನು ಯಾರು ಕಡ್ದಾರ ಅನ್ಬೇಕು, ನಿತ್ತ ನೆದರಾಗುವಂಗ ಕಡಿತಾರ. ಮೇವು ಆತು ಬಗೆ ಹಾಯ್ತಾವ ನಾವು ಹುಲ್ಲ ನಾಯಿ ಹೇರ್ತಂದಂಗ ಕಡೋಗಿರ್ತಾರ. ಮ್ಯಾಗಿಟ್ಟು ಯಾವ ಹೊಡೆದ ಹಚ್ಚಿ ಮ್ಯಾಗಿಟ್ಟು ಬಡ್ಡ್ಯಾಗ ಕೂಲಿ ಮಾಡಿದ ಮಾಡಿ ನಡಕ್ ತಳಗ ಇಳಿಸಿಟ್ಟು ಕಡ್ದ ಕಡ್ದ ಮ್ಯಾಗ ಕೂದಿ ತುದ್ಯಾಗ ಹೋಗಿ ಮ್ಯಾಗಿಂದ ಆ ಚಂಡಿ ಅಟ್ ಬಡದ್ರ ಬಡದ ಏನ್ ಮಾಡಿ ಮಾಡ್ರಿ, ಏನ್ ಹೇಳಾರಿಲ್ಲ ಕೇಳಾರಿಲ್ಲ. ಹೊಡ್ರಿ ಚೈತೆ ಅನ್ನೋದೈತಿ ಪಡ ಆತಿರೋತ ಕೂ ಹೊಡೆದ್ ಬಿಟ್ಬಿಡುದು ಬಗೆ ಆಯ್ತು. ನಾ ಪಡ ಸಿಕ್ಕಾಪಟ್ಟಿ ಇರ್ತದ ಕರೆ ಕೂ ಹೊಡೆದ್ ಬಿಟ್ಬಿಡುದು. ಆ ಕಡ್ಯಾರ ಸೇಕ್ ಬಿಡಿಸಿ ಮನಿ ಕಳ್ಸಿ ಹೋಗಿ ಬಿಟ್ಬಿಡುದ್ರಿ. ಬರೇ ಇಂತ ಇಂತ ಅದ ಒಟ್ಟ ಇಂತ ಅದ ಇಂಥ ಲಪಡಾಗ ಹೇಳ ಭಾಳ ಇದೇನೈತೆ ಹಿಡಿಯೋದ ಹಂಗ ಕಾಮಿಡಿ ದೃಷ್ಟಿಯಿಂದ ಮಾಡ್ತೇವ್ರಿ. ನೀವು ಕಬ್ಬು ಕಡ್ದು ಕಡ್ದು ಭಾಳ ಬ್ಯಾಸರ ಆಗಿರ್ತೀರಿ. ನಿಮ್ಮ ತ್ರಾಸ್ ನೋಡಿ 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 ನನಗೂ ಭಾಳ ಬ್ಯಾಸರ ಆಗಿರ್ತದ. ನಾ ನಿಮ್ಮ ತ್ರಾಸ್ ನೋಡಿ ನಾ ಹಿಂಗ ಮಾಡ್ತಾನ, ನೀವು ನೋಡಿ ಹಂಗ ಮಾಡ್ತೀರ ಅಷ್ಟ. ಅದೇನ್ ಬೇರೆ ಏನಾಗುದಿಲ್ಲ ಏನಾಗುದಿಲ್ಲ. ಹಂಗ ಮತ್ ನಿಮ್ಮ ಗ್ಯಾಂಗ್ ಕೆಲವು ತಿಂಡಿಗಳು ಲಪಡಗಳು ಭಾಳ ಇರ್ತಾವಪ್ಪ. ಅದ ಕಾಮೆಂಟ್ ಮುಖಾಂತರ ಹಾಕೋತ್ ಬರೀ. ಮತ್ತೆ ಯಾವ್ದು ಚಲೋ ಅನಿಸ್ತದ ಬರ್ನು ಏನು ಆಗುದೈತಿ, ಆಗುದ್ರೆ ಏನೈತೆ, ಏನ್ ಒಂದ್ 2 ನಿಮಿಷ ನಿಮ್ದು ಸಮಯ ಹಾಳಾಗ್ತದ, ಒಂದ್ 30-40 MB ಹೋಗ್ತದ ಅಷ್ಟ. ಆದ್ಬಿಟ್ರೆ ಏನಾಗ ಹಂಗಂತೆ. ನಮಸ್ಕಾರ, ಮಸ್ತ್ ಸಿಗೋಣ.